Audio Jungle. Audio Jungle.
Pratiksha chicken ತಿನ್ನಲ್ಲಲ್ಲ? Pratiksha ಚೀಚಿ ತಿನ್ನಲ್ಲ, ತಿನ್ಬೇಡ, ನಾವು ತಿಂತೀವಿ. ಅಷ್ಟದ ಕಚ್ಚಲ್ಲಮ್ಮ, ಸತ್ತಾಗ್ಬಿಟ್ಟವು, ಸತ್ತಾಗ್ಬಿಟ್ಟವಕ್ಕಲ್ಲ, ಸತ್ತಾಗ್ಬಿಟ್ಟು ಇರೋ. ಮುಟ್ಟು. ವಾಸನೆ, ಕೌಚ್ ವಾಸನೆ. ನೋಡಿ, ಕೋಳಿ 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 ಕೋಳಿ.
ನಮ್ಮನ್ನ ಕೇಳ್ತೀರಾ, ನಿಮ್ಮ ಅತ್ತೆನ್ ಕೇಳಿ.
ನೋಡಿ ಫ್ರೆಂಡ್ಸ್, ಏನು ಮಾಡ್ತಾರೆ. ಒಬ್ಬರೇ ಸೊಸೆ ಅಂತೆ, ನಾನು ಒಬ್ಬಳೇ ಸೊಸೆ.
ನಿಮ್ಮ ಅತ್ತೆನ್ ಕೇಳೋದಕ್ಕೆ.
ಮತ್ತೆ ನೀನೇನಕ್ಕೆ ಅವಳಿಗೆ ಇಸ್ಕೊಡ್ತಿದ್ಯಾ?
ನಾನು ಅವ್ರ ಅತ್ತೆ.
ಅವಳ ಅತ್ತೆ ಅನ್ನಲ್ವಲ್ಲ. ನೋಡಿ ನಮ್ಮ ರೂಪಕ್ಕ ಏನು ಮಾಡ್ತವ್ರೆ ಅಂತ. ನಮ್ಮ ರೂಪಕ್ಕ ಪಿನ್ಗಳೆಲ್ಲ ಕೆಳಗಡೆ ಬೀಳಿಸ್ಬಿಟ್ಟು ಪಿನ್ಗಳೆಲ್ಲ ಆಯ್ತವ್ರೆ. 10 ರೂಪಾಯಿಗೆ ಒಂದೊಂದು ರೂಪಾಯಿ. ಯಾರಿಗೆ ಬೇಕೋ ಕ್ಲಿಪ್ಗಳು ಇಸ್ಕೊಳ್ರಿ. ಡಿಫ್ರೆಂಟ್ ಡಿಫ್ರೆಂಟ್ ಕ್ಲಿಪ್ಗಳು ನೋಡಿ. ಸಾಕಾ ರೂಪ ಎಷ್ಟೊಂದು ಕ್ಲಿಪ್ಗಳು?
ಇದು ಮಮ್ಮಿ ವಾಲಿ ತಂದು ಕೊಟ್ಟಿದ್ದು ಮೊನ್ನೆ.
ತೋರ್ಸು.
ಹಾಕು.
ಅದು ಚಿಕ್ಕದು ಹಾಕೊಂತೀನಿ ಡೈಲಿ ಯೂಸ್ಗೆ.
ವಾಲೆ ಬೇಕಾ ಈಸ್ಕೊಳ್ರಿ ಕ್ಲಿಪ್ಪು. ಇದೇನು?
ಸೀಕ್ರೆಟ್ಸ್ ಅಂತ ಗಿಫ್ಟ್ ಕೊಟ್ಟಿದ್ದು ಅವರು.
ನೀನು ಹಾಕೊಂತಿ ಅಂತ ಅವ್ರು ನಿನಗೆ ಗಿಫ್ಟ್ ಬೇರೆ ಕೊಡ್ತಾರೆ. ನೋಡಿ, ಇದರಲ್ಲಿ ಬಾಕ್ಸಲ್ಲಿ ಏನಿಲ್ಲ ಫ್ರೆಂಡ್ಸ್.
ಅದು ಇದ್ದಿತ್ತು ವಾಲೆ.
ಪ್ಯಾಂಟ್ ಶರ್ಟ್ ಬೇಕಂತ.
ಯಾರನ ಏನಾನ ಗೋಲ್ಡ್ ಗಿಲ್ಡ್ ಇಕ್ಬಿಟ್ಟು ಕೊಡಿ ಫ್ರೆಂಡ್ಸ್.
ಅವಳು ಇಲ್ವಲ್ಲ ತಗೊಳಕ್ಕೆ, ಅವಳು ಅಲ್ಲೋಗಳಲ್ಲ, ಇವಾಗ ಅವಳು ಬಂದು ಎಲ್ಲ ಹೋದ್ಮೇಲೆ ಬರ್ತಾಳೆ.
ಇದೆಲ್ಲ ವಾಲೆ ಇದೆ.
ವಾಲೆ ನೋಡಿ ಫ್ರೆಂಡ್ಸ್, ನಿಮಗೆ ಯಾವ್ದಾನ ವಾಲೆ ಬೇಕಂದ್ರೆ ತಗೊಳ್ಳಿ. ಪ್ರತೀಕ್ಷನಿಗೆ ಏನು ಕಮ್ಮಿ ಇಲ್ಲ. ಇವಾಗಲೇ ಅಂತಾಳೆ, ನನ್ನ ಸೀರೆ ನಿನ್ನ ಬಟ್ಟೆ ಎಲ್ಲ ಹಂಗೆ ಇಕ್ಕಮ್ಮ, ಎಲ್ಲ ನಾನೇ ಹಾಕೋತೀನಿ ಅಂತಾಳೆ.
ಪೇಸ್ಗಳು ಬಿಸಾಕ್ತಿದ್ಯಲ್ಲ.
ಇದು ಬೇಕಾ ನೋಡೋದಕ್ಕೆ ಅವಳಿಗೆ?
ವಾವ್, ಇದು ಚೆನ್ನಾಗೈತೆ. ಹಾಕೊಳಲ್ಲ ರೂಪ ಅವಳು.
ದಪ್ಪದು ಯಾಕೆ ರೂಪ ಅಷ್ಟು ದೊಡ್ಡದು?
ಅವಳು ಹಾಕೊಳಲ್ಲ. ಅವಳು ದೊಡ್ಡವಳಾದ್ಮೇಲೆ ಇದಕ್ಕಿನ್ನ ಚೆನ್ನಾಗಿ ಬರ್ತಾವು. ಈ ಓಲ್ಡ್ ಮಾಡಲೆಲ್ಲ ಯಾರು ಹಾಕ್ಕೊಂತಾರೆ ಅಂತಾಳೆ. ಇದು ಚೆನ್ನಾಗೈತೆ ಒಲೆ.
ಅವಳು ಹೇರ್ ಬ್ಯಾಂಡ್ಗಳು.
ಇವಾಗ ಹಾಕೋ ಅಂದರೆ ಕಿವಿ ನೋವ್ತದೆ ಅಂತಾಳೆ. ಕಿವಿ ನೋವಮ್ಮ, ನನಗೆ ಬೇಡ ಅಂತಾಳೆ. ಇಲ್ಲೊಂದು ವಾಲೆ ಐತೆ, ಅದರಲ್ಲೊಂದು ವಾಲೆ ಹಾಕಿಕ್ಕಿದ್ಯಾ?
ಯಾವುದ್ರಲ್ಲಿ?
ಇದರಲ್ಲಿ.
ಇಲ್ಲ, ಎಲ್ಲ ಇದರಲ್ಲಿ.
ಇದರಲ್ಲಿ ಐತಾ? ಚೆನ್ನಾಗೈತೆ.
ಅವಳ ಕ್ಲಿಪ್ಗಳು.
ವಾವ್.
ಹಾಕಿ ಕಳ್ಸಕ್ಕೆ ಒಂದೊಂದು ದಿವಸ.
ಏನ ಹಾಕೊಳಲ್ಲ ರೂಪ ಅವಳು.
ಇವನ
ಅವ್ರ ಸ್ಕೂಲಲ್ಲಿ ಅವೆಲ್ಲ ಹಾಕಿ ಕಳ್ಸಂಗಿಲ್ಲ.
ಹ್ಞೂ.
ಆ ಲೂಸ್ ಏರ್ ಬಿಟ್ಬಿಟ್ಟು ಇರ್ತವೆಲ್ಲ.
ಹಾಂ, ಬಿಡ್ತಾರೆ.
ಅವಳು ಲೂಸೇರು ಮನೆಗೆ ಬರೋ ಅಷ್ಟಕ್ಕೆ ದೆವಾಗ್ಬಿಟ್ಟಿರ್ತಾಳೆ.
ಸ್ಕೂಲಲ್ಲಿ ಬೈತಾರೆ.
ಹ್ಞೂ, ಅವೆಲ್ಲ ಹಾಕಂಗಿಲ್ಲ ಕ್ಲಿಪ್ಗಳು.
ಟೊಮೆಟೊ ಎಷ್ಟು ಕೆಜಿ?
25 ರೂಪಾಯಿ.
ನಾವೇ ಹಾಕೊಂಬಿಡೋಣ ಬಿಡು.
ಮಾರ್ಕೆಟಲ್ಲೆಲ್ಲ 5 ರೂಪಾಯಿ ಅಂತ ಕೆಜಿ. ಸಾಕಾ?
ಇನ್ನೂ ಬೇಕು.
ಸಾಕಾ?
ಇನ್ನೂ ಬೇಕು, ಅವು ಕಟ್ ಮಾಡು.
100 ರೂಪಾಯಿಗೆ 5 ಕೆಜಿ ಟೊಮೊಟೊ.
25.
ಇದೆಲ್ಲ ನಂದಿನಿ ಎತ್ತಿಟ್ಟಿರೋದು ಮೊನ್ನೆ.
ತೋರ್ಸು.
ಏನಕ್ಕೆ ನಂದು ಇವೆಲ್ಲ ಹಾಕೊಂಡು ಹೋಗ್ತೀಯ ನಂದು?
ತಗೊಂಡ್ಲು.
ಇಷ್ಟೆಲ್ಲ ಇಟ್ಕೊಂಡು ಒಂದು ಬಳೆ ಹಾಕಲ್ಲ ನಾವು.
ಮಾಲೆಗಳು ನೋಡಿದ್ರಲ್ಲ, ಇವೆಲ್ಲ ಬಿಸಾಕೋಣ.
ಇದು ಚೆನ್ನಾಗಿದೆ.
ಎತ್ತಿಕ್ಕು ಜಾಗ ಬಿಡು ತಿರ್ಗಾಡಕ್ಕೆ.
ಅದಕ್ಕೆ ಆ ಬಳೆ ಚೆನ್ನಾಗೈತಾ?
ಹ್ಞೂ.
ಓಯ್, ತಿರ್ಗಾಡೋ ಜಾಗ ಬಿಡ, ಎಲ್ಲ ಎತ್ ಬಿಸಾಕು.
ಸ್ಯಾರಿ ಮೇಲೆ ಚೆನ್ನಾಗಿರುತ್ತೆ.
ನಂದು ಇದು ನೀನು ಹಾಕೊಂತೀಯ ನಂದು?
ಯಾಕೆ?
ಕೇಳಿದೆ.
ಅದಕ್ಕೆ
ಚೆನ್ನಾಗಿದೆ.
ಇವೆಲ್ಲ ಬಿಸಾಕ್ಬೇಕಾ?
ನಾನು ಅದೆಲ್ಲ
ನೀವು ಹಾಕೊಳ್ಳೋದೆಲ್ಲ ಸುಮ್ಮನೆ ಮಡಿಕೊಂಡ್ ಮಡಿಕೊಂಡು.
ನಿನ್ ಮೊಮ್ಮಗ್ಳಿಗೆ ಹೋಗೋದ್ ಬಿಡು.
ಸುಮ್ಮನೆ ಇದು ಚೆನ್ನಾಗೈತೆ ವಾಲೆ.
ಓ.
ಯಾವುದು?
ಈ ವಾಲೆ ಮುತ್ತಿಂದು.
ಅದು 18 ಗ್ರಾಮ್ ಐತೆ.
ಓ, ನಮ್ಮುಟ್ಯಾಕೋ.
18 ಗ್ರಾಮ್.
ಇವೇನು ಚೆನ್ನಾಗವೆ ಅಂತ ತಗೊಂಡೆ ನಂದಿನಿ ಅಕ್ಕ ಬಳೆ.
ಅದು ಅವಾಗ ತಗೊಂಡಿರೋದು. ಅದ್ ನಂಗೆ ಇವಾಗ ಆಗೋದೇ ಇಲ್ಲ.
ಮತ್ತೆ ಇದು ಚೆನ್ನಾಗವೆ ನಂದು.
ಆ ಥರ ಇನ್ನೊಂದ್ ಜೊತೆ ತಗೋಬೇಕು ಬಳೆ.
ಏನು ಬಳೆ ಏನಕ್ಕೆ? ಸೆಂಟ್ರಲ್ ಹಾಕೋದು ಅಷ್ಟೇ. ಸೆಂಟ್ರಲ್ ಹಾಕೋ. ನಂದಿನಿ ಅಕ್ಕ ಜಿಯೋದು ಕರೆನ್ಸಿ ಖಾಲಿ ಆಗ್ತೈತಂತೆ, ಹಾಕೊಳ್ಳಿ ಅಂತ.
ಅದ್ ಖಾಲಿ ಆಗೈತೆ, ಹಾಕ್ಸ್ಬೇಕು. ಕಟ್ ಮಾಡ್ತೀನಿ ಅನ್ನೋ ಸಿಮ್ಮು.
ಸಿಮ್ಮೇನು ಕಟ್ ಮಾಡ್ತಾರಂತೆ. ಚೆನ್ನಾಗಿದೆ ನಂದು.
ಎಲ್ಲೆಲ್ಲೋ ವಾಲೆಗಳು.
ಮಾ, ನಂದು ಪಿಂಕ್ ಕಲರ್ ವಾಲೆಯಲ್ಲಿ, ಅಯ್ಯೋ, ಬಳೆಯಲ್ಲಿ ಇದ್ರ ಜೊತೆ ತಗೊಂಬ.
ಹಿಂಗೆ ಸೆಂಟ್ರಲ್ಲಿ ಹಾಕೋ, ಈ ಕಡೆ ಈ ಕಡೆ ಬಳೆ ಹಾಕೋ, ಸಾಕು.
ಇಲ್ಲೇ ಇಟ್ಟಿದ್ದೆ ನಾನು ಬಳೆ ಎಲ್ಲ.
ಇವಾಗ ಹಂಗೆ ದೊಡ್ಡ ದೊಡ್ಡ ಬಳೆ ಹಾಕೊಡೋದು. ಎಷ್ಟು ಕೊಟ್ಟೆ ನಂದು ಇದಕ್ಕೆ?
ಎಷ್ಟು?
100 ರೂಪಾಯಾ?
ಹಾಂ.
ಹಾಂ, ಏನಾ?
ಚೈನಿಂದ ವಾಲೆಯಿಂದ 800 ರೂಪಾಯಿ ಕೊಟ್ಟೆ.
ಹಾಂ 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 ಹಾಂ. ನಂದು ಪಾಪ ನಮ್ಮ ಮನೆ ಹತ್ರ ಒಂದು ಹುಡುಗಿ ಬರ್ತಾಳೆ, ನಂದು 100 ರೂಪಾಯಿ ಕೊಟ್ಬಿಟ್ಟು ಹೋಗ್ತಾಳೆ.
ಗ್ಯಾರಂಟಿ.
ಮತ್ತು ಚೆನ್ನಾಗಿರತ್ತಾಗಿ 2 ವರ್ಷ ಗ್ಯಾರಂಟಿ ಇದು.
ಅವ್ರ ಹತ್ರನೂ ಗ್ಯಾರಂಟಿ ಇದೆ.
ಕುಂಡ್ರಿ ಬಳೆಗಳು.
ಇದು ಏನಕ್ಕೆ ಇಸ್ಕೊಂಡೆ ಬ್ಯಾಸ್ಲೆಟು?
ಆದ್ರೆ
ಗಿಫ್ಟ್ ಕೊಟ್ಟಿದ್ದು.
ಚೆನ್ನಾಗೈತಿ.
ಇದು ಬಳೆ ಕುಂಡ್ರಿ.
ಪುಂಡ್ರಿಗೆ ಇವಾಗ ಆಗುತ್ತಾ ಅದು? ಆದರೆ ಹಾಕೋಣ. ಅದೆಷ್ಟೊಂದು ಬಳೆ ಎಲ್ಲ ಚಿಕ್ಕ ಚಿಕ್ಕದಾಗ್ಬಿಟ್ಟೈತೆ. ಯಾವ್ದನ ಎಳೆ ಪಾಪಕ್ಕೆ ಕೊಡಬೇಕು. ಎಲ್ಲ ಇಕ್ಕೊಂಡು ನಾವು ಕೈಗೊಂದು ಬಳೆ ಹಾಕಲ್ಲ, ಸುಮ್ಮನೆ ಶೋಗೆ ಇವೆಲ್ಲ ಶೋ ಮಾಡೋಕ್ಕಷ್ಟೆ. ಅದೆಲ್ಲನ ರೆಡಿ ಆಗ್ಬಿಟ್ಟು ಹೋಗ್ಬೇಕು ಅಂದಾಗ ಯಾವೂ ಸಿಗಲ್ಲ.
ಪಟ್ ಪಟ್ ಮಾತಾಡ್ಬೇಕತ್ತೆ. ಏ, ಮಾಡಿಲ್ಲ ಅದಕ್ಕೆ ವಿಡಿಯೋ.
ಮಾಡಿದೆ.
ನಮ್ಮ ಹತ್ರ ರೋಪ್ ಆಗ್ತಿಲ್ಲ.
ಆಮೇಲೆ ಅವನು ನೋಡ್ದಾ?
ಅವನ ಹತ್ರನೂ ರೋಪ್ ಹಾಕಿದ್ರೆ ಬೈತಾನೆ ಅವನು, ಏನ್ ಅಷ್ಟು ಜೋರಾಗಿ ಮಾತಾಡ್ತೀಯ ನಿಧಾನ ಮಾತಾಡ.
ಹಂಗಾದ್ರೆ ಹಾಕ್ತೀನಿ. ಈರುಳ್ಳಿ ಫ್ರೈ ಆಗಬೇಕು ಫ್ರೆಂಡ್ಸ್, ಅದು ಇನ್ನೂ ಸ್ಲೋ ಫ್ರೈ ಆಗ್ತೈತೆ. ಅಷ್ಟು ಬೇಗ ಈ ಹುಡುಗಿಗೆ ಏನು ಈ
ಇವ್ರ ಸ್ಟವ್ ಸರಿ ಇಲ್ಲ ಫ್ರೆಂಡ್ಸ್. ಇವ್ರ ಸ್ಟವ್ MML ಮಳೆ ಇದ್ದಂಗಿದೆ.
ನಮ್ಮ ಸ್ಟೋವ್ ಚೆನ್ನಾಗೇ ಐತೆ ಫ್ರೆಂಡ್ಸ್.
ಹಾಯ್ ಹಲೋ ಫ್ರೆಂಡ್ಸ್, ನೋಡಿ ಇವತ್ತು ನಾನು ಬಿರಿಯಾನಿ ಮಾಡ್ತಿದ್ದೀನಿ. ಮೊದಲಿಗೆ ಈರುಳ್ಳಿ, ಕೊತ್ತಂಬರಿ, ಪುದೀನ, ಚಕ್ಕೆ, ಲವಂಗ, ಟೊಮೆಟೊ, ಚಿಕನ್. ಫಸ್ಟು ಒಂದು ಪಾತ್ರೆ ಇಟ್ಟು ಎಣ್ಣೆ ಹಾಕ್ಕೋಬೇಕು.
ಅಲ್ಲಿ ನಾಯಿ ಬಂದ್ಕಿಂತ ತೋಗು.
ಎಲ್ಲಿ ಅವ ನೀನು ವಿಡಿಯೋ ಮಾಡ್ಬೇಕಾದ್ರೆ ನಾಯಿಗಿ ಅಂತೀಯಲ್ಲ.
ಅಲ್ಲ ನಂದೇ ಅಲ್ಲಿ ಬಾಕ್ಲಲ್ಲಿ ಏನ್ ಮಡಗಿಲ್ಲ.
ಒಳ್ಳೆ ಬೈತಾ ಇರು, ಆಮೇಲೆ ಹಾಕ್ಬಿಟ್ಟು ನಿಂತೋಗ್ಬಿಡ್ತದ ನಿನಗೆ.
ಎಷ್ಟೋ ಡೈಲಾಗ್ ಹೇಳ್ತೀನಿ ಕೇಳು.
ಹ್ಞೂ, ಹೇಳು, ಹೇಳ್ಸ್ಕೊತಾ ಇದ್ದೀನಿ, ಹೇಳು ನಂದು, ಹೇಳು ಹೇಳು.
ಹಿಂಗಿತ್ತ.
ಕತ್ಲು ರೂಪ ಇಲ್ಲೋಡು. ಸೆಲ್ಫಿ ಸ್ಟಿಕ್ ತಗೋಬೇಕು, ಸೆಲ್ಫಿ ಸ್ಟಿಕ್ ಹಂಗೆ ಬಿದ್ದರೆ ಜಾಸ್ತಿ ಬೀಳ್ತದೆ ಹಾಂ.
ಹಿಂಗೆ.
ಅಲ್ಲಿ ಕಳ್ಸಾರಪ್ಪ ವೀಡಿಯೋಸು. ಅಣ್ಣ ಬಂದ, ಅಣ್ಣ ಬಂದ.
ಅಣ್ಣ ಬಂದ, ಅಣ್ಣ ಬಂದ. ಅವ್ನು ಬೈತಾನ, ಅದಕ್ಕೆ ನಾಟ ಮಾಡ್ತಾನೆ.
ಮಾತಾಡ್ಬೇಡ ಬಿಡು. ಇವತ್ತು ಚಿಕನ್ ನಂದೈತೆ ಸೆಲ್ಫಿ ಸ್ಟಿಕ್ಕು.
ತಗೊಬರ್ಬೇಕು ತಾನೆ?
ಮರ್ತೋಗ್ಬಿಟ್ಟೆ ನನಗೆ.
ಹಾ? ಬಂಗೆಲ್ವಾ? ನಮ್ಮ ಅವ್ವಂದು ಎದ್ದು 6 ಗಂಟೆಗೆಲ್ಲ ಎದ್ದು ಬೇಗ ಮಾಡ್ತೀನಿ.
ಇವಾಗ ಕೊಟ್ರೆ
ಬ್ರೋಕ್ ಟೈಮ್.
ತಗೋ.
ಅದಕ್ಕೆ ಎಲ್ಲರೂ ಆಮೇಲೆ ನನ್ನ ಕಾಮಿಡಿ ಅನ್ಕೊಬಿಡ್ತಾರೆ. ನಾನು ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ.
ನಮ್ಮನೆ ಕಾಮಿಡಿ ಪೀಸ್ ನೀವೇ ಅಂತ ಗೊತ್ತಾಗ್ಲಿ ಬಿಡು ಎಲ್ಲರಿಗೂ.
ಈ ಜ್ಯೂಸ್ ಕುಡ್ಕೊಬಿಡೋಣ ಪ್ರತಿ
ಏ, ಇಟ್ಬಿಟ್ಟು ನಂದು ಪಾಪ ಪಾಪ ಬೆಳಗ್ಗೆ ಎತ್ತಲ್ಲಿ.
ಅವಳು ಹೇಳ್ತಾಳೆ ನಂದು, ಆಮೇಲೆ ನೀನು ತಂದ್ಕೊಡ್ಬೇಕಾಯ್ತದೆ.
ಅವ್ರವ್ವ ಇಲ್ವಾ?
ಅವ್ರ ಅವ್ವಂದೇ ಇವಾಗ ಅವ್ಳು ಕುಡಿತಾ ಇರೋದು.
ಅವ್ರವ್ವ.
ಹಾಂ, ಅದು ನನಗೆ ತಂದಿದ್ದು.
ಟೈಮ್ ಆಯ್ತಾ ಮನ? ಮತ್ತೆ ನನ್ನ ಬಿಡೋದು ಯಾರು? ಏ, ಮೆಟ್ರಲ್ಲ ಅವಳ್ದು ಆಗಲ್ಲ ಮನ್ಲೇ, ಬಸ್ಸಲ್ಲಿ ಆಗಲ್ಲ ಅವಳಿಗೆ. ಕಾಸು ಕೊಟ್ಬಿಟ್ಟು ಹೋಗು. ಇವತ್ತು ಅರ್ಶಿನ ಅರ್ಶಿನ ಏನಕ್ಕೆ ಗೊತ್ತು? ಕೌಚ್ ವಾಸನೆ ಬರಬಾರ್ದು ಅಂತ.
ನಾವೇ ಒಂಥರ ಡಿಫ್ರೆಂಟ್ ಚಿಕನ್ ಸಾರು ಮಾಡ್ತೀವಿ ಗೊತ್ತಾ? ಅಯ್ಯೋ, ನಾವು ಸಾರು ಕೇಳಿದ್ರೆ ರಾತ್ರಿ ಮಾಡಿದ್ನಲ್ಲ.
ಅವ್ನು ಊಟ ತಿನ್ನಲ್ಲ.
ಊಟ ಮಾಡಲ್ವಾ? ಹುಡುಗಿ ಬಟ್ಟೆ ಒಗೆಯುವಾಗ ಚಪ್ಪಲಿ ಕೂಡ ಬಿಡಲ್ಲ, ಚಪ್ಪಲಿನೂ ಒಗಿತಾಳೆ. ಚಪ್ಪಲಿ ನೀವೇ ಹಿಂಗೆ ಕಲ್ತ್ಕೊಳ್ಳಿ ನೋಡಿ. ಚಪ್ಪಲಿ ಕೂಡ, ಈ ಚಪ್ಪಲಿನ ಏನು ವಾಶ್ ಮಾಡೋದೈತೆ, ಆ ಚಪ್ಪಲಿ ಕೂಡ ವಾಶ್ ಮಾಡ್ಬೇಕಂತೆ ನೋಡಿ. ಅದೇ ಹೇಳಕ್ಕ, ಇನ್ನೇನು ಏನೇನು ಹೇಳ್ತೀಯ? ಇದು ಯಾಕೆ ಸ್ಟವ್ ತುಂಬ ಸ್ಲೋ ಉರಿತತಲ್ಲ?
ನಿಮ್ದೇ ಅದು.
ಅದು ಚೆನ್ನಾಗೇ ಉರಿತಾಯಿತ್ತು ನಂದು.
ಹಂಗಾರೆ ನಮ್ಮ ಮನೆಗೆ ಬಂದ್ಮೇಲೆ ಯಾಕೋ ಉರಿತಾ ಇಲ್ಲ?
ಉರಿತೈತೆ.
ಶುಂಠಿ ಬೆಳ್ಳುಳ್ಳಿ
ಚಕ್ಕೆ ಲವಂಗ.
ಎಲ್ಲ ಇದ್ರಂಗಿಲ್ಲ ನಂದು.
ಈರುಳ್ಳಿ ನೀನು ಸುಮ್ಮನೆ ಇರ್ನಂದು ಮಾಡೋದಕ್ಕೆ ನೀನೇನಕ್ಕೆ ಸುಮ್ಮನೆ ಒಗ್ಗರಣೆ ಹಾಕ್ತೀಯ?
ಈರುಳ್ಳಿ ಫ್ರೈ ಆಗದೆ ಸುಮ್ಮನೆ ಹಾಕಿದ್ರಲ್ಲ.
ಹ್ಞೂ, ಇರೋ ನಂದು, ನಾನು ಬರ್ತೀನಿ.
ಈಗ ಹುಣ್ಸೆಹಣ್ಣು.
ಇಲ್ಲೇ ಐತಲ್ಲ ನೀನು.
ಇದು ಅಕ್ಕಿ, ಇದು
ವಾವ್, ಕಬಾಬ್.
ಇದ್ರಲ್ಲಿ ಕಬಾಬ್ ಸುಡು,
ಇದು ಕಬಾಬ್.
ಇದ್ರಲ್ಲಿ ಕಬಾಬ್ ಸುಡ್ರಿ.
ಯಾಕೆ ಎಣ್ಣೆ ಹಾಕೋದಿಲ್ಲ?
ನಾನು ನಂದಿನಿನೇ ಏನೋ ಹೊಸಿ ಕಾಣುತ್ತೆ.
ತೊಳ್ದ ತೊಳ್ದಿಲ್ವ ನಂದು ಹೇಳು ನಿಜ?
ನೀಟಾಗಿ ತೊಳ್ದು ಕೊಟ್ಟಿದ್ದೀನಿ.
ಅದಕ್ಕೆ ಕೊಳ್ತಾಗಿರೋದೆಲ್ಲ ಹಾಕಿದ್ಯಾ?
ಹುಚ್ಚಿ ಥರ ಇದ್ದೀನಿ ನೋಡಿ ಫ್ರೆಂಡ್ಸ್. ಇವತ್ತು ಸಂಡೇ ಅಲ್ವಾ, ಸೊ ಅದಕ್ಕೆ ಹುಚ್ಚಿ ಥರ ಇರ್ತೀನಿ ನಾನು.
ನೋಡಿ ನೋಡಿ ನೋಡಿ,
ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಓವರಾಗಿ ಮೇಕಪ್ ಮಾಡ್ಕೊಂಡು ಹೋಗಲ್ಲ, ಸಿಂಪಲಾಗಿ ಹೋಗ್ತೀನಿ ಅಷ್ಟೇ. ನಮ್ಮಮ್ಮ ಅಂತೂ ಹಿಂಗೆ ಬರ್ತಾರೆ.
ಹೋಲ್ಬಿಡು. ಅವ್ರು ಸಿಂಪಲಾಗಿ ರೆಡಿ ಆದರೆ ಚೆನ್ನಾಗಿರ್ತಾರೆ. ನೀನು ಕಾಲು ಮೂಳು ಎಲ್ಲ ಹಾಕಿ ಹೆಂಗಾಗೈತೆ ನೋಡು.
ನಾನು ಫ್ರೆಂಡ್ಸ್ ಯಾವ್ದು ಗೊತ್ತಾ ಹಾಕೋದು?
ಹೇಳು.
ಪಾನ್ಸ್ ವೈ ಬ್ಯೂಟಿ ಕ್ರೀಮ್ ಹಾಕ್ತೀನಿ, ಅದೊಂದೇ ಫ್ರೆಂಡ್ಸ್.
ಅಷ್ಟೇನಾ? ಸೋಪು?
ಸೋಪು ಕಡಲೆ ಹಿಟ್ಟು ಸೋಪ್ ಹಾಕ್ತೀನಿ, ಆಮೇಲೆ ಬೇರೆ ಏನು ಹಾಕ್ತೀನಿ ಅಷ್ಟೇ.
ಹ್ಞೂ,
ಒಂದು ಸ್ವಲ್ಪ ಲಿಪ್ಸ್ಟಿಕ್ಕು, ಒಂದು ಸ್ವಲ್ಪ ಪೌಡರ್ ಅಷ್ಟೇ.
ಅಷ್ಟೇನಾ?
ಅವೆರಡೇ
ನ್ಯಾಚುರಲ್ ಬ್ಯೂಟಿ.
ನಂದು ನ್ಯಾಚುರಲ್ ಬ್ಯೂಟಿ.
ಮಖ ತೊಳೆದಿರ ನ್ಯಾಚುರಲ್ ಬ್ಯೂಟಿ.
ಸೊ ಇನ್ನೂ ಮಖ ತೊಳೆದಿಲ್ಲ, ಮಖ ತೊಳೆದ್ರೆ ಇನ್ನೂ ಬೆಳ್ಳಗಾಗ್ತೀನಿ. ಅವ
ಪಳ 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 ಅಂತ ಹೊಳಿತಾವಳೆ.
ಪಳ ಪಳ ಅಂತ ಹೊಳಿತಾ ಇರ್ತೀನಿ.
ಚಂದಮಾಮ ಹೊಳ್ದಂಗೆ ಹೊಳಿತಾವಳೆ. ಊರಿಗೋದ್ರೆ ಕರ್ರಗಾಗ್ಬಿಟ್ಟು ಬರ್ತಾಳೆ.
ಊರಿಗೆ ಹೋದ್ರೆ ನನ್ನ ಊರಲ್ಲಿ ನಿಮಗೂ ಗೊತ್ತಲ್ವಾ ಫ್ರೆಂಡ್ಸ್, ಸಿಟಿ ಹುಡುಗಿರಿಗೆ ಹಳ್ಳಿ ಅಡ್ಜಸ್ಟ್ ಆಗಲ್ಲ. ಅದಕ್ಕೆ ನಾನು ಊರಿಗೆ ಹೋದ್ರೆ ಬ್ಲ್ಯಾಕ್ ಆಗ್ಬಿಡ್ತೀನಿ.
ಅಲ್ಲೇ ನನ್ನ ಕ್ರೀಮ್ ಎತ್ಕೊಂಡೋಗು. ಕೈ ಮಾತ್ರ ಏನಕ್ಕೆ ಬ್ಲ್ಯಾಕ್ ಐತೆ?
ಅಯ್ಯೋ, ನಮ್ದು ಉಟ್ಕೊಂಡ ಸುಟ್ರು ಹೋಗಲ್ಲ ಅಂತಾರಲ್ಲ, ಅದು ನಮ್ಮ ಫ್ಯಾಮಿಲಿಯಿಂದ ಬಂದಿರೋದು. ಮುಖ ಮಾತ್ರ ಬೆಳಗ್ಗೆ, ಕೈ ಮಾತ್ರ ಕರ್ರಗೆ.
ಹ್ಞೂ,
ಅದು ಕಟ್ ಮಾಡಾಕಕ್ಕೆ
ಏನು ಇಲ್ಲ, ಹಂಗೆ ಹಾಕ್ತೀನಿ ನಾನು. ಏನಿದ್ರಲ್ಲಿ ಕಟ್ ಮಾಡಲ್ಲ, ಹಂಗಂಗೆ ಹಾಕ್ತೀನಿ.
ಗೋವಿಂದ ನೋಡ್ಬೇಕು. ಏನೇ ಕರ್ಕಿ ಬ್ಲಾಗ್ ಮಾಡ್ತಿದೀಯಾ?
ಟ್ಯಾಗ್ ಮಾಡ್ಕೊಂಬಿಡೋಣ ಎಂದು ನಂದು. ನಿಂದ್ರಲ್ಲಿ ಐತೆ ತಾನೇ ಯೂಟ್ಯೂಬು?
ಇದು ಕಟ್ ಮಾಡು, ಕಮ್ಮಿ
ಹೋಗಿ ಕಟ್ ಮಾಡಿಬಿಟ್ಟು ಓಡ್ ಬಾ.
ನೋಡಿ ಫ್ರೆಂಡ್ಸ್, ಅಮ್ಮ ಮೊಮ್ಮಗ, ಅಜ್ಜಿನೂ ಮೊಮ್ಮಗಳು ಇದು ಮಾತ್ರ ತಿಂತಾರಂತೆ, ಚಿಕನು ಕಬಾಬ್ ತಿನ್ನಲ್ವಂತೆ. ಸೊ ಬನ್ನಿ ಅವ್ರಿಗೆ ಇದು ಕಟ್ ಮಾಡ್ಕೊಡೋಣ.
ಅವಳು ಕಬಾಬ್ ತಿಂತಾಳೆ.
ಬನ್ನಿ ಫ್ರೆಂಡ್ಸ್, ಕಟ್ ಮಾಡಿ ಆಮೇಲೆ ತೋರಿಸ್ತೀನಿ ನಿಮಗೆ.
ಹ್ಞೂ, ಕಟ್ ಮಾಡೋಗು. ನಮ್ದಿನ್ನ ಈರುಳ್ಳಿ ಗೋಲ್ಡನ್ ಫ್ರೈ ಆಗಿಲ್ಲ, ಫ್ರೈ ಆಗ್ತಾ ಐತೆ.
ಅದು ನಿನಗೆ ಹೇಳಬೇಕು.
ಕಬಾಬ್ ಮಸಾಲ.
ಹಾಂ, ಇದು ಕಬಾಬ್ ಮಸಾಲ.
ಹ್ಞೂ, ಇದು ಹಾಕ್ಬೋದು.
ನಂದಿನಿ ಅಕ್ಕ, ಇಲ್ಲೈತೆ ನೋಡು.
ಸರಿ, ಜಾಸ್ತಿ ಒಂದು ಎತ್ತಿಟ್ಟು ಒಂದು ಜಾಸ್ತಿ.
ಅದು ನೋಡು, ಒಳಗಡೆ ಒಂಥರ ಬೂಸ್ಟ್ ಹಿಡ್ದಂಗೆ ಆಗ್ಬಿಟ್ಟಿರುತ್ತೆ.
ಓಪನ್ ಮಾಡಿಲ್ಲ. ಅವ್ವ.
ಚಿಕನ್, ಕೊತ್ತಂಬರಿ, ಕರಿಬೇವು ಎಲ್ಲ ಹಾಕಲ್ಲ, ಪುದೀನ, ಟೊಮೊಟೊ.
ಆನ್ ಮಾಡು. ನಾನ್ ಸಾಯಂಕಾಲ
ಹ್ಞೂ.
ಹಾಸ್ಪಿಟಲ್ಗೆ ಹೋಗ್ಬೇಕು ಸಾಯಂಕಾಲ, ತಲೆನೋವು.
ಏಕೆ?
ಓಹ್, ನಂದು ಇದು.
ಹೋಗು, ಇವಾಗ ರೆಡ್ಡಿ ಬಂದವನು, ಹೋಗು.
ನಂದು ಅದೇನು ಜಾಜಿಕಾಯಿ, ಅದನ್ನು ಚೆನ್ನಾಗಿ ತೇದ್ಬಿಟ್ಟು ಅದಕ್ಕೆ ಸ್ವಲ್ಪ ಸಕ್ಕರೆ ಹಾಕ್ಬಿಟ್ಟು ಅದೇ ಹಾಕಿದ್ರೆ ಕಮ್ಮಿ ಆಗುತ್ತಂತೆ.
ಒಂದೇ ಸೈಡ್ ಬರ್ತೈತೆ.
ಒಂದ್ಸತಿ ಹಾಕಿ ನೋಡು.
ಆ ಕನ್ನಡಕನ ತಗೋಬಿಡ್ತೀನಿ ಸುಮ್ಮನೆ.
ಹೋಗಲ್ಲಿ, ರೆಡ್ಡಿ ಡಾಕ್ಟ್ರು ಬಂದವನು ಇವತ್ತು.
ಹೋಗಿ ಇಂಜೆಕ್ಷನ್ ಹಾಕಿಸ್ಕೊಬ ಹೋಗು, ದುಡ್ಡು ಜಾಸ್ತಿ ಆಯ್ತಾ? ಹೋಗು ಹೋಗು ಹೋಗು.
ಪ್ರತೀಕ್ ಬಟ್ಟೆ ತೆಗಿಬೇಕಿಲ್ಲ ಕಾಸು.
ಮತ್ತೆ ಅದನ್ನು ಮಾಡು. ಪ್ರತೀಕ್ಷೆ ಅದಿಲ್ವಾ ಅದು ಕಾಯಿ?
ಅವನು ಅಡ್ಜಸ್ಟ್ ಮಾಡ್ತಾನೆ, ನೀನು ಇನ್ನ ಪ್ರತಿ ಬಟ್ಟೆ ತೆಗಿಬೇಕಂತ ಸಣ್ಣ ಸಣ್ಣ ಅಂತಾರೆ.
ಅವ್ವ, ಅವಳು ಬಂದ್ರ ತಾನೇ, ಅವಳು ಒಪ್ಪಿದ್ರೆ ತಾನೇ ನಾವು ತಗೊಳಕ್ಕೆ.
ನೋಡಿ ನೋಡಿ ಫ್ರೆಂಡ್ಸ್, ಅವ್ರ ಅತ್ತೆ ಹತ್ರ ಇಷ್ಟು ಬಾಯಿ ಮಾಡಲ್ಲ, ಇಲ್ಲಿ ಬಂದ್ಬಿಟ್ಟು ಎಷ್ಟು ಬಾಯಿ ಮಾಡ್ತಾಳೆ ನೋಡಿ.
ನಾನು ಹಂಗೆ.
ಅಮ್ಮ ನಂದು.
ಎತ್ಕೋ ಹೋಗೋ ಡಬ್ಬ, ಬಾಡಿ ಲೋಷನ್ ಎತ್ಕೋ ಹೋಗೋ. ಏನವ?
ಇವಾಗ ರುಚಿಗೆ ಸಾಕು.
ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬೇಕು. ಅವ್ವ ಮನೆಗೆ ಹೋದ್ಲು, ಬೆಂಗಳೂರು.
ಅವಳನ್ನ ಸ್ವಲ್ಪ ಕರ್ಕೊಂಬಂದು ಬಿಟ್ಬಿಟ್ಟು ಹೋಗ್ತೀಯಾ? ಏನು ಇವತ್ತೇ ಹೋಗೋದ ನಾಳೆನಾ? ಇನ್ನೂ ಅದೇನೋ ಬ್ಯಾನರ್ ಒರೆಸ್ಬೇಕು ಅಂತಂದೆ.
ಅವರೇ ಮಾಡ್ತಾರೆ.
ಅವರೇ ಮಾಡ್ತಾರಾ? ನೋಡಿ ನೋಡಿ ನೋಡಿ, ಇವರು ಊರಿಗೆ ಹೋಗಿ ಒಂದು ತಿಂಗಳಾದರೂ ಬರಲ್ವಂತೆ.
ಅನ್ನ ಸಾರು ತಿಂತಿದ್ದಲ್ಲ. ಹಾ.
ಬಾಯ್, ಹುಷಾರು. ಕಾಲ್ ಮಾಡ್ತೀನಿ ಡೈಲಿ, ಮಾತಾಡು.
ಏನು ಕುಡ್ದಾಗ ಅವನೇ ಮಾಡ್ತಾನೆ.
ಡೈಲಿ ಕ್ಲೋಸ್ ಮಾಡೋಕ್ಕಿಂತ ಅವರು ಹುಡುಗಾಟ ಅವ್ರು ಮಾಡ್ತಾರಲ್ಲ, ಅವ್ರು ಮಾಡಿ.
ಏನ?
ಮಾಡ್ತಾಯಿದ್ದೀವಿ ಫ್ರೆಂಡ್ಸ್. ಮಾಡ್ತಾ ಇರೋ ಹೀರೋಯಿನ್ ಇವರೇ. ಫಸ್ಟು ಎಗ್ ಹಾಕ್ತವ್ರೆ.
ನೋಡಿ.
ಇದೇನಂದು ಇಷ್ಟು ದೊಡ್ಡ ಮೊಟ್ಟೆ?
ಇದು ಅಮೇರಿಕನ್ ಮೊಟ್ಟೆ.
ಡೈನೋಸರ್ ಇಕ್ಕಿದ್ದ.
ಡೈನೋಸರ್ ಇಕ್ಕಿದ್ರು. ಸೊ ನನಗಿದೇ ಬೇಕು ಅಂದ್ಬಿಟ್ಟು ಇಸ್ಕೊಬಂದ್ಬಿಟ್ಟೆ.
ಓಕೆ, ಹಾಕಿ.
ಯೆಲ್ಲೋ ಕಲರ್ ಬೀಳ್ಬಾರ್ದು ಫ್ರೆಂಡ್ಸ್.
ಏಕೆ?
ಕೌಚ್ ಕೌಚ್ ಹೊಡಿತು.
ಹಾಕು ನಂದು, ಏನೂ ಆಗಲ್ಲ.
ಹಾಕ್ಬಿಡ್ಲಾ ಮಮ್ಮಿ ಯೆಲ್ಲೋ ಕಲರ್ನ? ಫಸ್ಟ್ ಹೇಳ್ಬೇಕು ತಾನೆ.
ನೋಡಿ, ಸಿಪ್ಪೆ ಹಾಕ್ಬಿಟ್ಟೆ, ಹೊಟ್ಟೆ ನೋವು ಬರಲಿ ಅಂತ. ಎತ್ತು ಎತ್ತು ಫಸ್ಟು.
ಫ್ರೆಂಡ್ಸ್ ನೋಡಿ, ನಾನು ಬೇಕು ಬೇಕಂತ ಏನಾನ ಮಾಡ್ತೀನ?
ನೋಡಿ ಫ್ರೆಂಡ್ಸ್, ನೋಡಿ, ಒಂದು ಮೊಟ್ಟೆ ಹೊಡೆಯೋಕ್ಕೆ ಬರಲ್ಲ ನಮಗೆ. ಅದರಲ್ಲೂ ಇನ್ನೂ ಒಂದು ಕಟ್ಟಾಯ್ತು ನಂದು.
ಆದರೂ ಮದುವೆ ಮಾಡ್ಕೊಳ್ಸ.
ಅಲ್ಲಿ ಹೋಯ್ತೆ ನೋಡು.
ವೇರ್?
ಇಲ್ಲಿ.
ನನ್ಗೆ ಹಿಂಗೆ ಮಾಡ್ತಾರೆ ಇವರೆಲ್ಲ.
ಹಿಂಗೆ ಮಾಡ್ತೀವಿ ನೀ.
ಒಂದೇ ಮೊಟ್ಟೆ ಸಾಕಲ್ವಾ?
ಇನ್ನೊಂದು ಹಾಕು. ಇದು 1 ಕೆಜಿ ಇದೆ ಫ್ರೆಂಡ್ಸ್. 1 ಕೆಜಿಗೆ ಎರಡು ಮೊಟ್ಟೆ.
ಇವತ್ತು ಹೆಗ್, ಇವತ್ತು ನಾನೇ ಅಲ್ವಾ ಮಾಡ್ತಿರೋದು?
ಅದಕ್ಕೆ
ನಾನೇ ರೆಡಿ ಮಾಡ್ಕೊತೀನಿ.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್.
ನಮ್ಮ ಅತ್ತಿಗೆ ಸುಡ್ತಾರೆ ಅಷ್ಟೆ.
2 2 3 ಸ್ಪೂನು.
ಹಳೇದು ಕೊಡಿಯಪ್ಪ ಅದು.
ಹಾಂ, ತಗೊಳ್ಳಿಪ್ಪ.
ಇದು ನಿಮ್ಮ ಕಲರ್ ಬೇಕು ಅಂದರೆ ಹಾಕೋಬೇಕು.
10 ರೂಪಾಯಿ ಪ್ಯಾಕೆಟ್. ಪ್ಯಾಕೆಟ್ ಹಾಕು ಅಂದರೆ ಪ್ಯಾಕೆಟೇ ಪ್ಯಾಕೆಟೇ ಹಾಕ್ಬಿಟ್ಲು.
ಮಿಸ್ಟೇಕ್ ಆಗುತ್ತೆ.
ಏನು ಮಿಸ್ಟೇಕ್ ಆಗುತ್ತೆ ಅಕ್ಕ?
ಫಸ್ಟ್ ಟೈಮ್ ಅಲ್ವಾ ಬ್ಲಾಗ್ ಮಾಡ್ತಿರೋದು.
ಓ ಹಂಗೆ. 12 ಗಂಟೆಗೆ ಹೋಗೋಣ ಅಂದ, ಅದಕ್ಕೆ 12 ಗಂಟೆಗೆ ಓಡೋಗ್ಬಿಟ್ಟವನೆ.
ಎರಡೇ ಸಾಕಲ್ವಾ?
ಎರಡೇ ಸಾಕು.
ಸ್ವಲ್ಪ ಮಿಕ್ಸ್ ಮಾಡಿ ನೋಡೋಣ, ಸಾಕಾಗಿಲ್ಲ ಅಂದ್ರೆ ಇನ್ನೊಂದು ಹಾಕೊಳ್ಳೋಣ.
ಓಕೆ.
ಏನು ಮಾಡೋದು, ನಮ್ಮ ಮನೇಲೆಲ್ಲ ನಾವೇ ಮಾಡಬೇಕು.
ಏನು ಮಾಡ್ತೀರಾ? ಫು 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 ಫು. ಅದಕ್ಕೆ
ಮನೆ ಸೊಸೆ ಆಗಿರೋರು ಮಾಡಲ್ಲ ಅಂತಾರೆ.
ನಾವು ಮನೆ ಸೊಸೆ ಆಗಿರೋರು ಮಾಡಲ್ಲ, ಬೇರೆಯವ್ರ ಮನೆ ಸೊಸೆ ಆಗಿರೋರ್ಗೆ ಮಾತ್ರ ನಿಮ್ಮ ಕೈ ಮಾಡಿಸೋದು, ಅವಾಗಲೇ ಚೆನ್ನಾಗಿರೋದು ಅಂತ.
ಇರುಪ ಹಾರಾಕ್ತೀನಿ.
ಇನ್ನು ಇದು ಅದು ಹಾಕ್ಬಿಡ್ಲಾ?
ಏನಕ್ಕೆ, ಸಾಲಲ್ವಾ? ಮತ್ತೆ ಹಾಕು.
ಕಟ್ ಮಾಡಿಕೊಡ್ಬೇಕು.
ಅಲ್ಲಿ ನೀ ಏನು ಹೋಗ್ಬಿಡ್ತದೆ.
ನನ್ನ ತೋರಿಸಲ್ಲ.
ಎಲೆ ಅಡಿಕೆ ಹಾಕೊಂಡ ನೋಡಿ ಫ್ರೆಂಡ್ಸ್, ಮುತ್ಕಿ ಈ ವಯಸ್ಸಲ್ಲೇ ಎಲೆ ಅಡಿಕೆ ಹಾಕೊಂತಾಳೆ.
ನಮ್ಮ ಅತ್ತೆ ಹೇಳಿರೋದು ಎಲೆ ಅಡಿಕೆ ಹಾಕೊಂಡ್ರೆ ಬ್ಲಡ್ಡು, ವಿಟಮಿನ್, ಏನೇನೋ ಎಕ್ಸೆಟ್ರಾ.
ಇನ್ನೂ ಸ್ವಲ್ಪ ಕಿತ್ತು.
ಏನೇನೋ ಎಕ್ಸೆಟ್ರಾ ಎಕ್ಸೆಟ್ರಾ ಆಗುತ್ತಂತೆ. ನೀವು ಒಂದು ಅರ್ಧ ಕೆಜಿಗೆ ಒಂದು ಪ್ಯಾಕೆಟ್ ಇಲ್ಲ ಒಂದೂವರೆ ಪ್ಯಾಕೆಟ್ ಹಾಕೊಳ್ಳಿ. ನಂದು 1.5 ಕೆಜಿ ಅಲ್ವಾ, ಅದಕ್ಕೆ ನಾನು ಮೂರು ಪ್ಯಾಕೆಟ್ ಹಾಕ್ತಿದ್ದೀನಿ.
1.5 ಕೆಜಿ ಆಯ್ತಾ?
ಹ್ಞೂ.
ಎಷ್ಟು ಕೆಜಿ ಇಸ್ಕೊಂಡೆ?
ತ್ರೀ, ಅದಕ್ಕೊಂದೂವರೆ.
ಇದಕ್ಕೊಂದೂವರೆ.
ನನ್ನ ಮುದ್ದು ಸೊಸೆಗೆ ಕಬಾಬ್ ಅಂದರೆ ಸ್ವಲ್ಪ
ಇಷ್ಟ. ಹೋಗಿ ಬಂದು ಹೋಗಿ ಬಂದು ತಿಂದ್ಬಿಟ್ಟು ನೈಟೆಲ್ಲ ಈಟು ಈಟು ಅಂದ್ಕೊಂಡು ಹತ್ಕೊಂಡಿರ್ತಾಳೆ. ಅವಳನ್ನ ನೋಡ್ಕೊಂಡಿರೋರು ಇವರು. ಇವರೇ ನೋಡಿ, ಝೂಮ್ ಅಲ್ಲಿ ತೋರಿಸ್ತೀನಿ ನೋಡಿ.
ಝೂಮಲ್ಲಿ ತೋರಿಸ್ಬೇಡದಕ್ಕೆ ಎಲ್ಲರಿಗೂ ಜನ.
ಕರ್ಬೇವು ಹಾಕಲ್ವಾ?
ಕರ್ಬೇವು ಹಾಕ್ಬೇಕು ಫ್ರೆಂಡ್ಸ್.
ಜೀರಿಗೆ ಹಾಕಲ್ವಾ?
ಜೀರಿಗೆ ಹಾಕಲ್ಲ.
ಏಕೆ? ಜೀರ್ಣ ಆಗುತ್ತಂತ ಜೀರಿಗೆ ಹಾಕ್ತಾರೆ.
ಕರ್ಬೇವು
ಕರ್ಬೇವು ಹಾಕೋದು.
ನೆನೆಯಕ್ಕೆ ಬಿಟ್ಟು ಹಾಕೋಬೇಕಾದ್ರೆ ಸ್ವಲ್ಪ ಕರ್ಬೇವು ಹಾಕಿ ಕಟ್ ಮಾಡ್ತೀನಿ. ನಿಮಗೆ ಬೇಕಾದ್ರೆ ಫಸ್ಟೇ ಮಾಡ್ಕೋಬೋದು.
ಏನ ಕಟ್ ಮಾಡ್ತೀರಾ? ಏನು ಕಟ್ ಮಾಡ್ತೀಯ ನಂದು?
ಕರ್ಬೇವು.
ಕರ್ಬೇವು ಕಟ್ ಮಾಡ್ತೀಯಾ? ಓಕೆ.
ನೋಡಿ, ಇದು ನಮ್ಮ ಮನೇಲಿ ನಾಲ್ಕು ಜನಕ್ಕೆ ನಾಲ್ಕು ಕಾಲಿದೆ. ನಿಮಗೂ ಬೇಕಾದ್ರೆ ಹೇಳಿ, ಪಾರ್ಸಲ್.
ಪಾರ್ಸಲ್ ಕಳಿಸ್ತೀವಿ. ಚಿಕನ್ ಅಂಗಡಿಯವ್ರದ್ದು ನಂಬರ್ ಸೆಂಡ್ ಮಾಡ್ತೀವಿ. ಮನೆ ಹತ್ರನೇ ತಂದು ಕೊಡ್ತಾರೆ, ಆದರೆ ದೂರ ಎಲ್ಲ ಇಲ್ಲ, ಹತ್ರದವ್ರಿಗೆ ಮಾತ್ರ.
ಹೋಯ್ತಾನೆ ದೂರ ಆದ್ರೆ.
ಹೋಗ್ತಾರಾ?
ನೋಡಿ, ಇಷ್ಟೇ. ಇದು ನೆನೆಯಕ್ಕೆ ಬಿಟ್ಬಿಡೋಣ.
ಆನ್ಲೈನ್ ಬೇಕಂದರೆ ಹೇಳಿ, ಅವ್ರು ಆನ್ಲೈನ್ ಮಾಡೋರೇ ಗೊತ್ತಿಲ್ಲ. ಅಷ್ಟೇನಾ? ಹ್ಞೂ.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇನ್ನೊಂಚೂರು ಹಾಕೋಣ. ಮಸಾಲೆ ಜಾಸ್ತಿ ಇತ್ತಲ್ಲ, ಸೊ ಅದಕ್ಕೆ ಇದನ್ನ ಮ್ಯಾಶ್ ಮಾಡೋಣ. ನಿಮಗೆ ಚಿಕನ್ ಚಿಕನ್ ಯಾರ್ಯಾರು ತಿಂತೀರಾ, ಕಾಮೆಂಟ್ ಬಾಕ್ಸಲ್ಲಿ ಸೂಪರ್ ಅಂತ ಮಾಡಿ.
ಸೂಪರ್ ಅಂತ ಕಾಮೆಂಟ್ ಮಾಡಿ. ಈ ಹುಡುಗಿ ಇನ್ನೊಂದು ಸತಿ ನಿಮಗೆ ನಮ್ಮ ಮನೆಗೆ ಬಂದಾಗ ಕಬಾಬ್ ಮಾಡ್ಕೊಡ್ತಾಳಂತೆ.
ಬನ್ನಿ.
ಸ್ಟಾಪೇ ಆಗೋಯ್ತು.
ಅರ್ಶಿನ ಪುಡಿ ಹಾಕ್ತಾ?
ಹಾಕಿಲ್ಲ.
ಇದಕ್ಕೆ ಯಾರನ್ನ ಅರ್ಶಿನ ಪುಡಿ ಹಾಕ್ತಾರ? ಹಸಿ ಕೊಡು.
ನಾವು ಹಾಕಲ್ಲ ಕಣೋ.
ಅಲ್ಲ, ನಂದು ನೀನು ಕಳಿಸ್ಬಿಟ್ಟು ನನ್ನ ದುಡ್ಡಿಗೆ ಏನಕ್ಕೆ ಹಚ್ಚಿದೆ? ನೋಡಿಲಿ ನೋಡಿ, ಆ ಪೇಪರ್, ಆ ಕವರ್ ಕಟ್ಸಿದ್ಯಾ? ಶುಂಠಿ ಬೆಳ್ಳುಳ್ಳಿ ಪೇಸ್ಟು.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ 2 ಎಗ್ಗು, ಆಮೇಲೆ 3 ಪ್ಯಾಕೆಟ್ ಕಬಾಬ್ ಪೌಡರ್.
ಕಬಾಬ್ ಪೌಡ್ರ್. ಎಷ್ಟು ಗ್ರಾಮ್ ಇರುತ್ತಿದು?
3 ಸ್ಪೂನ್.
ಇವಾಗ ಸ್ವಲ್ಪ ಅರಿಶಿನ. ಎಷ್ಟು ಗ್ರಾಮ್ ಇರುತ್ತೆ ನಮ್ಮದು?
ನಮ್ಮ ಮನೇಲಿ ಕಬಾಬ್ ಖಾಲಿ ಆಗುತ್ತೆ. ಅರೆ ಬರ್ಗೆಟರು ಅಂದರೆ ಬರ್ಗೆಟರ್ ನಾನು ನನ್ನ ಸೊಸೆನೆ, ಬೇರೆ ಯಾರೂ ಅಲ್ಲ.
35 ಗ್ರಾ ಅಲ್ಲ. ನಾವೆಲ್ಲ ಮೂಸ್ ನೋಡ್ಬಿಟ್ಟು ಪಕ್ಕಕ್ಕೆ ಇಕ್ತೀವಿ ಅಷ್ಟೇ ಫ್ರೆಂಡ್ಸ್.
ನಾವು ತಿನ್ನಲ್ಲ, ನಮ್ಗೆ ಜಾಸ್ತಿ ಚಿಕನ್ ಎಲ್ಲ ಇಷ್ಟ ಆಗಲ್ಲ.
ಮಟನ್ ತಿಂತೀರಾ?
ಮಟನ್ಗೂ ನಮಗೂ ಆಗೋದೇ ಇಲ್ಲ ಇನ್ನು.
ಮತ್ತೆ?
ನಾವು ಅದೆಲ್ಲ ತಿನ್ನಲ್ಲ.
ಫ್ರಿಜ್ಜಲ್ಲಿ ಇಕ್ಬಿಟ್ಟು ನಂದು.
ಓಕೆ, ಬನ್ನಿ, ಮಾಡೋವಾಗ ತೋರಿಸ್ತೀನಿ. ಬಾಯ್. ಮಾಡು. ಸರಿ, ಕಬಾಬ್ ಟೇಸ್ಟ್ ನೋಡಿ, ಹೆಂಗಿದೆ ಹೆಂಗಿದೆ?
ಚೆನ್ನಾಗೈತೆ, ಹೋಗ್ಲಿದೆ ಮಾಡ್ಬಿಟ್ಟು.
ಮಮ್ಮಿ ನೋಡಿ ಮಮ್ಮಿ. ಅಲ್ಲ, ಬ್ಯಾಕಿಂದ ಮಾಡಬೇಕು, ಫ್ರಂಟಿಂದ ಮಾಡಬಾರ್ದು ಇದು.